Congress ಹಾಗೂ ಬಿಜೆಪಿ ಮಧ್ಯೆ ಮುಂದುವರಿತಾ ಇದೆ ರಾಮನ ಫೈಟ್. ರಾಮಜಪ ಮಾಡಿದಂಥ ಸಿಎಂ ಸಿದ್ದರಾಮಯ್ಯ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ವಿಪಕ್ಷ ನಾಯಕ. ಹೆಸರಲ್ಲಿ ರಾಮನನ್ನ ಇಟ್ಕೊಂಡ್ರೆ ಆಗೋದಿಲ್ಲ, ಹೃದಯದಲ್ಲಿ ಇಟ್ಕೊಳ್ಬೇಕು, ಬರೀ ಹೆಸರಲ್ಲ. ನಿಮ್ಮ ಹೃದಯದ ತುಂಬ ಮೌಲ್ವಿಗಳು ಟಿಪ್ಪು ಸುಲ್ತಾನ್ ಸುತ್ತಕೊಂಡಿದ್ದಾನೆ. ಟಿಪ್ಪು ಸುಲ್ತಾನ್ ಎಂಬ ದೆವ್ವ ಹೃದಯದಿಂದ ಹೊರಗೆ ಹೋಗ್ಬೇಕು. ಅದು ಹೋಗುವವರೆಗೂ ನೀವು ರಾಮ ಅಂದರೆ ಏನೂ ಉಪಯೋಗವಿಲ್ಲ. ಇಮಾಮ್ ಸಾಬಿಗೂ ಗೋಕುಲಾಷ್ಟಮಿಗೂ ಏನು ಸಂಬಂಧ, ಹಾಗೆಯೇ ಕಾಂಗ್ರೆಸ್ಗೂ ದೇವರಿಗೂ ಏನು ಸಂಬಂಧ ಅಂತ ಹೇಳಿ R Ashok ಕೇಳಿದ್ದಾರೆ.
ನೋಡ್ರಿ, ನಿಮ್ಗೆ ಹೆಸರಲ್ಲಿ ರಾಮ ಇಟ್ಕೊಂಡ್ರೆ ಆಗಲ್ಲ, ಹೃದಯದಲ್ಲಿ ರಾಮ ಇರಬೇಕು. ಹೃದಯದಲ್ಲಿ ಪೂರ್ತಿ ನಿಮ್ಗೆ ಮೌಲ್ವಿಗಳು, ಆ ಟಿಪ್ಪು ಸುಲ್ತಾನ್ ಒಬ್ಬ ಸುತ್ಕೊಂಡ್ಬಿಟ್ಟವನ ದೆವ್ವ ತರ. ಆ ದೆವ್ವ ಇದೆಯಲ್ಲ, ಟಿಪ್ಪು ಸುಲ್ತಾನ್ ದೆವ್ವ ನಿಮ್ಮ ಹೃದಯದೊಳಗಿದೆ. ಆ ದೆವ್ವ ನಿಮ್ಮನ್ನ ಬಿಟ್ಟು ಆಚೆ ಹೋಗೋವರೆಗೂ ನೀವು ರಾಮ ಅಂದ್ರೆ ಏನದಕ್ಕೆ ಉಪಯೋಗ ಇಲ್ಲ. ಅದೇನೋ ಹೇಳ್ತಾರಲ್ಲ, ಅದೇ ಇಮಾಮ್ ಸಾಬಿಗೂ ಗೋಕುಲಾಷ್ಟಮಿಗೆ ಏನು ಸಂಬಂಧ, ಹಂಗೆ ನಿಮಗೆ ಕಾಂಗ್ರೆಸ್ ಅವ್ರಿಗೂ ಆ ದೇವ್ರ ಬಗ್ಗೆ ಏನು ಸಂಬಂಧ? ಅದರಿಂದ ನಮ್ಮದು ಹೋರಾಟ ನಿಲ್ಲಲ್ಲ. ನಾವು ಬೆಂಕಿ ಹಚ್ಚಿಲ್ಲ, ನೀವೇ ಹಚ್ಚಿರೋದು. ನೀವೇ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ್ದೀರಾ. ಮಧ್ಯಾಹ್ನ 3 ಗಂಟೆಯಲ್ಲಿ ರಾಷ್ಟ್ರಧ್ವಜ ಆರಿಸಬಾರ್ದು, ಆರಿಸಿದ್ದೀರಾ. ಬೆಳಗ್ಗೆ ಆರಿಸ್ಬೇಕಾಗಿತ್ತು, ಆರಿಸಿಲ್ಲ. ಮತ್ತೆ ಏಕಾಏಕಿ ಯಾವುದೇ ರೀತಿಯಾದ ಅದಕ್ಕೊಂದು ಮೊಳ ಹೂವನೂ ಹಾಕಿಲ್ಲ. ಒಂದು ಮೊಳ ಹನುಮಂತನ ಧ್ವಜ ತೆಗಿಬೇಕು, ಅದಕ್ಕೋಸ್ಕರ ರಾಷ್ಟ್ರಧ್ವಜದ ದುರುಪಯೋಗ ಮಾಡಿದ್ದಾರೆ. ಅದು ವೈಲೇಷನ್. ಕಾನೂನು ಪ್ರಕಾರ ಆ ರೀತಿ ಧ್ವಜ ಹಾಕಕ್ಕೆ ಅವಕಾಶ ಇಲ್ಲ. ನೀವು ಮಾಡಿದ್ದೀರಾ. ರಾಷ್ಟ್ರಧ್ವಜಕ್ಕೆ ಮತ್ತು ಹನುಮನ ಧ್ವಜಕ್ಕೆ ಅವಮಾನ ಮಾಡಿರೋದ್ರಿಂದ ರಾಜ್ಯದ ಜನರ ಕ್ಷಮೆಯನ್ನ ಕಾಂಗ್ರೆಸ್ ಸರ್ಕಾರ ಕೇಳಬೇಕು ಅಂತ ಹೇಳಿ ಆಗ್ರಹವನ್ನ ಮಾಡ್ತಾ ಇದ್ದಾರೆ.